ಮಾಡ್ರಿ. ಆರಾಮ್ ಅನ್ಸಿರ್ಬೇಕು. ಆ ರೀತಿ ದೀರ್ಘವಾಗಿ ಮೂರರಿಂದ ನಾಲ್ಕು ಬಾರಿ ಉಸಿರಾಟ ಮಾಡ್ರಿ. ರಿಲ್ಯಾಕ್ಸ್ ಆಗಿ ನಿಂತ್ಕೊಳ್ಳಿ. ರಿಲ್ಯಾಕ್ಸ್ ಆಗಿ ನಿಂತ್ಕೊಳ್ಳಿ.
ಎಸ್, ಈಗ ನೇರವಾಗಿ ಆಸನಕ್ಕೆ ಬರೋಣ. ಎದ್ದು ನಿಂತು ಮಾಡ್ತಕ್ಕಂಥ ಆಸನಗಳನ್ನ ನಾಲ್ಕು ಆಸನಗಳನ್ನ ಮಾಡೋಣ. ಎದ್ದು ನಿಂತು ನಾಲ್ಕು ಆಸನಗಳನ್ನ ಮಾಡೋಣ.
ನಿನ್
ಒಂದೇ ಒಂದನೇದ್ದು ಒಂದನೇ ಆಸನ ತಾಡಾಸನ, ತಾಳೆ ಮರದ ರೀತಿಯೊಳಗ ಭದ್ರವಾಗಿ ನಿಲ್ತಕ್ಕಂಥದ್ದು. ಎರಡನೇದ್ದು ವೃಕ್ಷಾಸನ, ಮೂರನೇದ್ದು ಅರ್ಧ ಕಟಿ ಚಕ್ರಾಸನ, ನಾಲ್ಕನೇದ್ದು ತ್ರಿಕೋನಾಸನ. ಈ ನಾಲ್ಕು ಆಸನವನ್ನ ನಾವು ಎದ್ದು ನಿಂತೇ ಮಾಡೋಣ. ಒಂದೊಂದಾಗಿ ನಾನು ಮಾಡಿ ತೋರಿಸ್ತೇನೆ. ಆ ರೀತಿ ನಂತರ ಎಲ್ಲರೂ ಸೇರಿ ಮಾಡೋಣ. ರೆಡಿ?
ಈಗ ಎದ್ದು ನಿಂತು ಮಾಡುವ ಆಸನ. ಮೊದಲಿಗೆ
ಉಸಿರು ಹೊರಗೆ ಬಿಟ್ಟು ನಂತರ ಉಸಿರನ್ನ ತೆಗೆದುಕೊಳ್ತಾ ಪೂರ್ಣವಾಗಿ
ಕಾಲನ್ನು ಮೇಲೆ ಎತ್ತಬೇಕು, ಎರಡು ಹಿಂಬಡಗಳನ್ನೇ ತುದಿ ಮೇಲೆ ನಿಂದಿರ್ಬೇಕು.
ತುದಿ ಬೆರಳನ್ನು ಮೇಲೆ ಎತ್ತಬೇಕು.
ಈ ರೀತಿ
ಕಿವಿ ಮಧ್ಯೆ ಯಾವುದೇ ತಿಂಡಿ ಬೀಳಬಾರದು, ಜಾಗ ಉಳಿಬಾರದು.
ಅಲ್ಲಿ ಗ್ಯಾಪ್ ಇರಬಾರ್ದು.
ಮೇಲೆ ಇಬ್ರು ಕೆಳಗಿಬ್ರು ನಿಮ್ ದೇಹವನ್ನ ಜಗ್ಗಕತ್ತಾರನ್ನೋ ಲೆವೆಲ್ಗೆ ಟೈಟ್ ಆಗಿ ತಗೊಂಡು ಹೋಗ್ಬೇಕು.
ಮೇಲೆ ಕೈ ಜಗ್ಬೇಕು, ಕೆಳಗೆ ಕಾಲ್ ಜಗ್ಬೇಕು.
ಫುಲ್ ಟೈಟ್. ಈಗ ಮಾಡೋಣ.
ಓಕೆ, ತಾಡಾಸನ.
ರೆಡಿ?
ಒನ್.
ಉಸಿರನ್ನ ತೆಗೆದುಕೊಳ್ತಾ ಭುಜ ಸಮಾಂತರ ಬರ್ಲಿ ಕೈ.
ಉಸಿರು ಸಮಾಂತರ ಬರಲಿ, ಉಸಿರು ಒಳಗೆ ತಗೋರಿ.
ಉಸಿರನ್ನ ಹೊರಗೆ ಬಿಡ್ರಿ.
ಕೈ ತಿರುಗಿಸಿ ಉಸಿರನ್ನು ಹೊರಗೆ ಬಿಡಿ. ಸ್ಟ್ರೇಟ್ ಇರ್ಬೇಕು, ಅಗಲ ಮಾಡಬಾರ್ದು ಕೈ.
ಉಸಿರನ್ನ ಒಳಗೆ ತೆಗೆದುಕೊಳ್ತಾ ಕೈ ಮೇಲೆ ಬರ್ಲಿ.
ಉಸಿರನ್ನು ಒಳಗೆ ತೆಗೆದುಕೊಳ್ತಾ ಕೈ ಮೇಲೆ ಬರಬೇಕು.
ಉಸಿರು ಬಿಡ್ರಿ.
ಉಸಿರಿಗೆ ಬಿಡಿ.
ನೆಕ್ಸ್ಟ್ ಉಸಿರು ತೆಗೆದುಕೊಳ್ತಾ
ಉಸಿರು ಉಸಿರನ್ನು ಒಳಗೆ ತೆಗೆದುಕೊಳ್ತಾ ಮೇಲೆ ಕಾಲ
ಹಿಂಬಡ ಮೇಲೆ ಎತ್ರಿ, ಹಿಂಬಡ ಎರಡು ಕೂಡಿಸ್ರಿ.
ಹಿಂದ ಕೂಡಿಸಿ ಮೇಲೆ ಅಂದ್ರೆ ನಾವು ಹೇಳೋವರೆಗೂ ಅಷ್ಟೇ ಅಂದ್ರೆ.